ಮೈಸೂರು ಜಿಲ್ಲಾ ಡಿಸಿಸಿ ಬ್ಯಾಂಕ್ನಿಂದ ರೈತರಿಗೆ ಸಕಾಲದಲ್ಲಿ ಸಾಲವನ್ನ ನೀಡುತ್ತಿಲ್ಲವೆಂದು ಶಾಸಕ ಜಿ.ಡಿ. ಹರೀಶ್ ಗೌಡ ಅವರು ಅಪಾರ ಸಂಖ್ಯೆಯ ರೈತರ ಜೊತೆಗೂಡಿ ಮೈಸೂರು ಜಿಲ್ಲಾ ಸಹಕಾರ ಬ್ಯಾಂಕ್ ಮುಂದೆ ಬುಧವಾರ ಬೃಹತ್ ಪ್ರತಿಭಟನೆ ಮಾಡಿದರು. ಇನ್ನು ಪ್ರತಿಭಟನೆಯಲ್ಲಿ ಮಾತನಾಡಿದ ಹುಣಸೂರು ಶಾಸಕ ಜಿ.ಡಿ. ಹರೀಶ್ ಗೌಡ ಅವರು, ಹುಣಸೂರು ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ರೈತರಿಗೆ ಬಹಳ ಮಟ್ಟದ ಅನ್ಯಾಯವಾಗುತ್ತಿದೆ. ರೈತರು ಸಾಲವನ್ನ ಮರುಪಾವತಿ ಮಾಡಿ ಆರು ತಿಂಗಳು ಕಳೆದರೂ ಸಹ ಮರುಪಾವತಿಯ ಸಾಲ ನೀಡುತ್ತಿಲ್ಲ. ಜೊತೆಗೆ ಸಾಲವನ್ನ ಕಟ್ಟಿದ್ರೂ ಸಹ ಮತ್ತೆ ಮತ್ತೆ ರೈತರಿಗೆ ಸಾಲ ಕಟ್ಟುವಂತೆ ನೋಟಿಸ್ ನೀಡಿ ರೈತರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಡಿಸಿಸಿ ಬ್ಯಾಂಕ್ ಹಾಗೂ ಸಹಕಾರ ಇಲಾಖೆ ಏನ್ ಮಾಡ್ತಿದೆ ಕೇಳುವವರು ಯಾರೂ ಇಲ್ಲವೇ? ಒಬ್ಬ ಶಾಸಕ ಪ್ರತಿಭಟನೆ ಮಾಡುವ ಪರಿಸ್ಥಿತಿ ಬಂದು ಒದಗಿದೆ. ಇಂತಹ ದುರಾಡಳಿತವನ್ನ ಯಾವತ್ತೂ ನೋಡಿರಲಿಲ್ಲ. ಸರ್ಕಾರ ಸಹಕಾರ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಾಡುತ್ತಿರುವ ಅಧಿಕಾರಿಗಳಿಗೆ ಸರ್ಕಾರ ಸಂಪೂರ್ಣ ಸಹಕಾರ ನೀಡುತ್ತಿದೆ. ಅದರ ವಿರುದ್ಧ ಪ್ರತಿಭಟನೆ ಮಾಡುತ್ತಿದ್ದೇವೆ. ಇನ್ನು ರಾಜ್ಯ ಸರ್ಕಾರವು ದ್ವೇಷದ ರಾಜಕಾರಣ ಮಾಡುತ್ತಿದೆ. ಕಳೆದ ಒಂದು ವರ್ಷ ಒಂದು ತಿಂಗಳಾದರೂ ಡಿಸಿಸಿ ಬ್ಯಾಂಕ್ ಚುನಾವಣೆ ಮಾಡುತ್ತಿಲ್ಲ. ಹುಣಸೂರು ತಾಲೂಕಿನ ಇಪ್ಪತ್ತೇಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಪೈಕಿ ಹನ್ನೆರಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಚುನಾವಣೆ ಮಾಡದೆ ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ಅಧಿಕಾರವನ್ನ ನಡೆಸುತ್ತಿವೆ. ಇನ್ನು ಈ ವಿಷಯದ ಸಂಬಂಧ ಅಧಿವೇಶನದಲ್ಲಿ ಚರ್ಚೆ ಮಾಡಲು ಅವಕಾಶ ಕೇಳಿದ್ರೂ ಅವಕಾಶ ನೀಡುತ್ತಿಲ್ಲ. ಇದರ ಬಗ್ಗೆ ವಿಧಾನಸಭೆಯ ಸ್ಪೀಕರ್ಗೆ ದೂರು ನೀಡಿದ್ದು ಸಮಿತಿ ರಚಿಸುವ ಭರವಸೆ ನೀಡಿದ್ದಾರೆ. ಯಾರ ಹಿಡಿತದಲ್ಲೂ ಸಹಕಾರ ಸಂಸ್ಥೆಗಳು ಇಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ನಡಿಬೇಕಾದಂತ ಪರಿಸ್ಥಿತಿ ನಮ್ಮ ಸಹಕಾರ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರ. ಇವತ್ತು ಅಧಿಕಾರಿಗಳು ಯಾವ ರೀತಿ ಆಗಿದ್ದಾರೆ ಅಂತ ಹೇಳಿದ್ರೆ, ನಮ್ಮ Hunsur ತಾಲೂಕಿನ
ಟೈಮ್ ಹೆಚ್ಚು ಕಡಿಮೆ ಆಯ್ತಾ ನೋಡ್ರಿ, ಕರೆಕ್ಟ್ ಆಯ್ತಾ
assistant commissioner sixty four enquiry ಆಗ್ತಾರೆ ಸೊಸೈಟಿ ಮೇಲೆ.
ನಮ್ದು?
ಎನ್ಕ್ವೈರಿಗೆ ತನಿಖೆಗೆ ಆದೇಶವನ್ನ ಮಾಡ್ತಾರೆ, ಲಂಚವನ್ನ ಫೋನ್ ಪೇ ಮುಖಾಂತರ ಇಸ್ಕೊಳ್ತಾರೆ.
ಏ ನವೀನಣ್ಣ, ಯಾಕೆ ಸೈಡ್ ಆಗ್ಬಿಟ್ಟಿದ್ಯಾ?
ಅದು ದಾಖಲಾತಿ ಇದೆ ಇಲ್ಲಿ ನೋಡಿ. ಲಂಚವನ್ನ ಅನಸೂಯ ಎಸ್ ಎಸ್ ಹೇಳ್ತಾರೆ, ಮೂವತ್ತಾರು ಸಾವಿರ ರೂಪಾಯಿ ಲಂಚವನ್ನ ಫೋನ್ ಪೇ ಮುಖಾಂತರ ಸೊಸೈಟಿ ಸೆಕ್ರೆಟರಿಯಿಂದ ಫೋನ್ ಪೇ ಮುಖಾಂತರ ತೆಗೆದುಕೊಂಡು ತನಿಖೆಯನ್ನ ಇವತ್ತು ಬೇಕಾದ ದಿಕ್ಕಿನಲ್ಲಿ ನಡೆಸ್ತಕ್ಕಂಥದ್ದು.
ಟಾಮ.
ನಾನು ಹೇಳ್ತಕ್ಕಂಥದ್ದು, ಸಹಕಾರ ಇಲಾಖೆ ಯಾರ ಹಿಡಿತದಲ್ಲೂ ಇಲ್ಲ, ಸಹಕಾರಿ ಸಂಸ್ಥೆ ಯಾರ ಹಿಡಿತದಲ್ಲೂ ಇಲ್ಲ.